ನೀರು ಕಳೆಗಳ ನಾಶ, ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ, ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ
ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ.
ದನಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ
ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ.
ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana. ಇದು Kannada ವಾಹಿನಿ.
ತೋಟಗಾರಿಕೆ ಹೈನುಗಾರಿಕೆ ಜೇನು ಅಣಬೆ, ರೇಷ್ಮೆ ಮೀನು ಹಸಿರು ಮೇವು ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ.
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ನಮ್ಮ ಸಾಕು ಪ್ರಾಣಿಗಳು, ಜಾನುವಾರುಗಳು ಅಂದರೆ ಹಸು, ಎಮ್ಮೆ, ಎತ್ತು, ಮೇಕೆ, ಕುರಿಗಳಲ್ಲಿ ಮೇವಿನ ನಿರ್ವಹಣೆಯು ಸಮತೋಲಿತ ಪೌಷ್ಟಿಕಾಂಶ ಒದಗಿಸುವುದು ಬಹಳ ಮುಖ್ಯವಾದುದು. ಅದರಲ್ಲೂ ಮೆಲುಕು ಹಾಕುವ ಜಾನುವಾರುಗಳಿಗೆ ನಾರಿನಾಂಶವುಳ್ಳ ಮೇವು ಮುಖ್ಯವಾಗಿದೆ ಎನ್ನುತ್ತಾರೆ ಬೆಂಗಳೂರು ಹೆಬ್ಬಾಳದ ಪಶು ವೈದ್ಯಕೀಯ ಮಹಾವಿದ್ಯಾಲಯದ ಡೀನ್ ಆದ ಡಾಕ್ಟರ್ NK Shivakumar Gowda ಅವರು.
ರೈತ ಬಾಂಧವರೇ, ತಮಗೆ ತಿಳಿದಿರುವ ಹಾಗೆ ಪೌಷ್ಟಿಕಾಂಶ ಅದರ ನಿರ್ವಹಣೆ ಬಹಳ ಮುಖ್ಯ. ಪ್ರಾಣಿ ಸಾಕಣೆಯಲ್ಲಿ 70% ಖರ್ಚು ಏನಿದೆ ಅದು ನಮ್ಮ ಆಹಾರ ಪ್ರಾಮುಖ್ಯತೆ ಬಗ್ಗೆ ರೈತರಿಗೆ ಅದರ ಗಮನ ಹರಿಸಬೇಕು. ಆಹಾರದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರಮುಖವಾಗಿ ನಮ್ಮ ಜಾನುವಾರುಗಳಲ್ಲಿ, ಅದರಲ್ಲೂ ಎಮ್ಮೆ ಇರ್ಬೋದು, ಹಸು ಇರ್ಬೋದು, ಕುರಿ, ಮೇಕೆ, ಇದರಲ್ಲಿ ಮೇವು ಅಂದರೆ ನಾರಿನಂಶ ಇರ್ತಕ್ಕಂಥ ಮೇವು, ಅದು ಒಣ ಹುಲ್ಲು ಇರ್ಬೋದು, ಹಸಿರು ಹುಲ್ಲು ಇರ್ಬೋದು ಮತ್ತು ವೃಕ್ಷ ಮೇವು ಇರ್ಬೋದು. ಅದರ ಪ್ರಾಮುಖ್ಯತೆ ಬಹಳ ಮುಖ್ಯ. ಏಕೆಂದರೆ ನಮ್ಮ ಈ ಜಾನುವಾರುಗಳು ಒಂದು 4 ಹೊಟ್ಟೆ ಇರ್ತಕ್ಕಂಥ ದೊಡ್ಡ ಹೊಟ್ಟೆಯ ಮೆಲುಕು ಹಾಕ್ತಕ್ಕಂಥ ಜಾನುವಾರುಗಳು. ಮೆಲುಕು ಹಾಕಬೇಕು ಅಂದರೆ ತಮಗೆಲ್ಲ ಗೊತ್ತಿರೋ ಹಾಗೆ ಅದು ನಾರಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳು ಇರಬೇಕು. ನಾರಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳಂದರೆ ಮುಖ್ಯವಾಗಿ ಮೇವು, ಅದು ಒಣ ಮೇವು ಇರ್ಬೋದು. ಒಣ ಮೇವಲ್ಲಿ ನಮ್ಮ ರೈತರು ತಮ್ಮ ಒಂದು ಕೃಷಿಯಲ್ಲಿ ತಮಗೆ ಲಭ್ಯವಿರ್ತಕ್ಕಂಥ ಭತ್ತದ ಹುಲ್ಲು ಇರ್ಬೋದು, ರಾಗಿ ಹುಲ್ಲು ಇರ್ಬೋದು, ಮತ್ತು ಜೋಳದ ಕಡ್ಡಿ ಇರ್ಬೋದು, ಇತರೆ ಎಲ್ಲ ಒಣಮೇವು. ಅದಕ್ಕೂ ಈಗ ಮತ್ತು ನಮ್ಮ ಅಡಿಕೆ ಪಟ್ಟೆ ಇರ್ಬೋದು, ಜೋಳದ ದಿಂಡಿರ್ಬೋದು, ಇವನ್ನೆಲ್ಲ ನಾವು ಒಣಮೇವಾಗಿ ನಾವು ಪರಿಗಣನೆ ಮಾಡ್ತೇವೆ. ಅದೇ ರೀತಿ ಹಸಿರು ಮೇವಿಗೆ ಬಂದಾಗ ಸಾಕಷ್ಟು ಪ್ರಾಮುಖ್ಯತೆಯನ್ನು ಈಗ ಪಡ್ಕೊಳ್ತಾ ಇದೆ ಹಸಿರು ಮೇವು. ಯಾಕಂದರೆ ಹಸಿರು ಮೇವಿನಲ್ಲಿ ಆ ನಾರಿನಂಶ ಕೂಡ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ, ಶಕ್ತಿ ಸಿಗುತ್ತೆ ಮತ್ತು ಖನಿಜಾಂಶಗಳು ಮತ್ತು ಲವಣಗಳು ಕೂಡ ಸಿಗೋದ್ರಿಂದ ರೈತರು ಹೆಚ್ಚು ಹೆಚ್ಚಾಗಿ ನಮ್ಮ ಹಸಿರು ಮೇವಿಗೆ ಆದ್ಯತೆಯನ್ನು ಕೊಡಲೇಬೇಕಾಗಿದೆ. ಈಗ ತಮ್ಗೆ ಗೊತ್ತಿರೋ ಹಾಗೆ ಜಸ್ಟ್ ಹೋದ ವರ್ಷ ಕೂಡ ನಾವೊಂದು ಫಾಡರ್ ಮೇಳ ಅಂತ ನಮ್ಮ ಕಾಲೇಜಿನಲ್ಲಿ ಮಾಡಿದ್ವಿ. ಮೇವಿನ ಮೇಳ, ರೈತರಿಗೆ ಒಂದು ಅರಿವನ್ನು ಮೂಡಿಸಲು ಮೇವು ಮೇಳನ್ನು ಮಾಡಿ ಸಾಕಷ್ಟು ಪ್ರಾಮುಖ್ಯತೆಯನ್ನು ನಮ್ಮ ರೈತ ಬಾಂಧವರಲ್ಲಿ ಕರ್ನಾಟಕದಲ್ಲಿ ಅದು ಪಡ್ಕೊಳ್ತು. ಅದರ ಉದ್ದೇಶ ಏನಿತ್ತಂದರೆ ವಿವಿಧ ತಳಿಗಳು, ಹಸಿರು ಮೇವಿನ ತಳಿಗಳು, ಯಾವ ರೀತಿಯ ತಳಿಗಳನ್ನ ಬೆಳೆಸಬೇಕು, ಯಾವಾಗ ಕಟಾವು ಮಾಡಬೇಕು ಮತ್ತು ಸಂರಕ್ಷಣೆಯ ವಿಧಾನಗಳನ್ನು ಕೂಡ ನಾವು ರೈತರಿಗೆ ಮನದಟ್ಟು ಮಾಡಿಕೊಟ್ಟು ಒಂದು ಮೇವಿನ ಮೇಳವನ್ನು ಕೂಡ ನಾವು ಮಾಡಿದೆವು. ಆ ಮೇವಿನಲ್ಲಿ ಮುಖ್ಯವಾಗಿ ಹಸಿರು ಮೇವಿನಲ್ಲಿ ಒಂದು ಏಕದಳ ಸಸ್ಯಗಳಿರ್ಬೋದು, ದ್ವಿದಳ ಸಸ್ಯಗಳಿರ್ಬೋದು ಮತ್ತು ವೃಕ್ಷ ಮೇವು ಅಂತ ಅಂದರೆ ಫಾಡರ್ ಟ್ರೀಸ್ ಅಂತ ಹೇಳ್ತೀವಿ. ಈಗ ಏಕದಳ ಸಸ್ಯ ಅಂತಂದರೆ ಅದು ಹೆಚ್ಚಾಗಿ ನಮ್ಮ ಮೇವಿನ ಜೋಳ ಇರ್ಬೋದು, ಆಫ್ರಿಕನ್ ಟಾಲ್ ಅಂತ ಮುಸ್ಕಿನ ಜೋಳ, ಅದು ಸಿಂಗಲ್ ಕಟ್, ಒಂದೇ ಕಟಾವು ಮಾಡಬೇಕು. ಮತ್ತೆ ಮತ್ತೆ 80-90 ದಿನಗಳು ಕಟಾವು ಮಾಡಿದ್ಮೇಲೆ ಮತ್ತೆ ಅದನ್ನು ಬೀಜ ಹಾಕಿ ಬೆಳೆಸಬೇಕು. ಮತ್ತು ಇನ್ನು ಮಲ್ಟಿ ಕಟ್ ಬಹುವಾರ್ಷಿಕ ಬೆಳೆಗಳಲ್ಲಿ ಬಂದರೆ ನಮ್ಮ ಹೈಬ್ರಿಡ್ ನೇಪಿಯರ್ ಇದೆ, ಗಿನಿ ಗ್ರಾಸ್ ಇದೆ, ಹಾಗೆ ನಮ್ಮ COFS 29 ಅಂತ ಕೊಯಮತ್ತೂರು ಫಾಡರ್ ಸೋರ್ಗಮ್, ಇದು ನಮ್ಮ ಜೋಳದ ಒಂದು ವೆರೈಟಿ. ಅದರಲ್ಲೇ ಅದು ಬಹುವಾರ್ಷಿಕ, ವರ್ಷಕ್ಕೆ 3ರಿಂದ 4 ಸರಿ ಕಟಾವು ಮಾಡ್ಬೋದು. ಒಂದು ಸರಿ ಅದನ್ನು ಬೀಜ ಹಾಕಿ ಬೆಳೆಸಿದರೆ ಬಹುಶಃ 4ರಿಂದ 5 ವರ್ಷ ತನಕ ಅದನ್ನು ನಾವು ಇಟ್ಕೋಬೋದು. ಆಮೇಲೆ ಮತ್ತೆ ಬೀಜ ಹಾಕಿ ಬೆಳೆಸಬೇಕಾಗತ್ತೆ. ಈ ರೀತಿ ಬಹುವಾರ್ಷಿಕ ಬೆಳೆಗಳು ಬಹು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದ್ದಾವೆ. ನಮ್ಮ ರೈತರು ಈ ಒಂದು ಬಹುವಾರ್ಷಿಕ ಬೆಳೆಗಳು, ಇದಕ್ಕೆ ನೀರಿನ ಅವಶ್ಯಕತೆ ಕೂಡ ಕಡಿಮೆ ಮತ್ತು ಜಾಸ್ತಿ ಮಳೆ ಬಂದರೂ ಕೂಡ ಬೇಗ ಸಾಯಲ್ಲ. ಅದರಲ್ಲೂ ಕೂಡ COFS 29 ಮತ್ತು 31 ಅಂತ ಏನು ಹೇಳಿದೆ, ನಮ್ಮ ಫಾಡರ್ ಸೋರ್ಗಮ್, ನಮ್ಮ ಕೊಯಮತ್ತೂರಿನ ಫಾಡರ್ ಸೋರ್ಗಮ್ ವೆರೈಟಿ ತುಂಬ ಅನುಕೂಲ ರೈತರಿಗೆ. ಜಾಸ್ತಿ ಮಳೆ ಬಂದರೂ ಸಾಯಲ್ಲ ಮತ್ತು ಕಡಿಮೆ ಮಳೆ ನೀರಿನಲ್ಲೂ ಕೂಡ ಅದು ಬದುಕೊಂಡು ರೈತರಿಗೆ ಪ್ರತಿ ವರ್ಷ ಅದು ವರ್ಷ ಇಡೀ ಹಸಿರು ಮೇವನ್ನು ಒದಗಿಸ್ತಕ್ಕಂಥ ಒಂದು ತಳಿ. ಇಂಥ ತಳಿಗಳನ್ನ ನಮ್ಮ ರೈತ ಬಾಂಧವರು ಹೆಚ್ಚು ಹೆಚ್ಚಾಗಿ ಬೆಳೆಸಿ ಅದರ ಲಾಭ ಪಡೆಯಬೇಕು ಅಂತ ಹೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಈಗ ನಮ್ಮಲ್ಲಿ ಮಳೆಗಾಲದಲ್ಲಿ ಯಥೇಚ್ಛವಾಗಿ ಹಸಿರು ಸಿಗುತ್ತೆ. ಅದೇ ಇನ್ನು ಜನವರಿ, ಫೆಬ್ರವರಿ, ಮಾರ್ಚ್ ಬಂದಾಗ ಬೇಸಿಗೆಯಲ್ಲಿ ಒಂದು ಹಸಿರು ಮೇವಿನ ಮತ್ತು ಕೊರತೆ ಆಗೋದ್ರಿಂದ ಇದನ್ನು ಸಂರಕ್ಷಣೆ ಮಾಡಿ ಇಟ್ಕೊಳ್ಳೋದು ಕೂಡ ಬಹು ಮುಖ್ಯ. ಅಂದರೆ ಅದನ್ನು ಸೈಲೇಜ್ ರಸಮೇವು ಮಾಡ್ಬೋದು. ಅಂದರೆ ಹೆಚ್ಚಾಗಿ ಹಸಿರು ಮೇವಲ್ಲಿ ನಮ್ಮ ಆಫ್ರಿಕನ್ ಟಾಲ್ ವೆರೈಟಿಯ ಜೋಳ ಇರ್ಬೋದು, ನೇಪಿಯರ್ ಇರ್ಬೋದು, ಗಿನಿ ಗ್ರಾಸ್ ಇರ್ಬೋದು, ಇವನ್ನೆಲ್ಲ ಕಟಾವು ಮಾಡಿ ಅದು ಗಾಳಿ ಆಡ್ದಂಗೆ ಒಂದು ಚೀಲದಲ್ಲಾಗಿರ್ಬೋದು, ಡ್ರಮ್ನಲ್ಲಾಗ್ಬೋದು, ಮತ್ತು ನಮ್ಮ ಗುಂಡಿಗಳಲ್ಲಾದರೂ ಕೂಡ ಗಾಳಿ ಆಡ್ದಂಗೆ ಇಟ್ಟರೆ ಒಂದು ಕ್ರಮಬದ್ಧವಾಗಿ ಸೈಲೇಜ್ ಮಾಡಿ ರಸಮೇವು ಮಾಡಿಕೊಂಡ್ರೆ ವರ್ಷಗಟ್ಟಲೆ ಏನಾಗಲ್ಲ. ಅದು ಕ್ರಮಬದ್ಧವಾಗಿ ತಯಾರಿಸಿದ ರಸಮೇವು ವರ್ಷಗಟ್ಟಲೆ ಆದರೂ ಏನಾಗಲ್ಲ. ಅದನ್ನು ಇಟ್ಕೊಂಡ್ರೆ ಬೇಸಿಗೆಯಲ್ಲಿ ಮೇವಾಗಿ ಬಳಸ್ಬೋದು. ಅದನ್ನು ಬೇರೆ ಹುಲ್ಲಿನ ಜೊತೆಗೆ ತಿನ್ನಿಸಿದ್ರೆ ಒಳ್ಳೇದು. ಯಾಕಂದರೆ ರಸಮೇವನ್ನು ಪ್ರತ್ಯೇಕ ರಸಮೇವಾಗಿ ಜಾಸ್ತಿ ತಿನ್ನಿಸಿದ್ರೆ ಒಳ್ಳೇದಲ್ಲ, ಯಾಕಂದರೆ ಅದರ ಆಮ್ಲತೆ ಜಾಸ್ತಿ ಇರುತ್ತೆ. ಆದ್ದರಿಂದ ಸೈಲೇಜನ್ನು ಬೇರೆ ಆಹಾರ ಜೊತೆಗೆ ಮಿಕ್ಸ್ ಮಾಡಿ ಸಂಪೂರ್ಣ ಆಹಾರ ಮಿಶ್ರಣ ಜೊತೆಗೆ ತಿನ್ನಿಸಿದರೆ ಅದು ಹಾನಿಕಾರಕ ಅಲ್ಲ, ಅದು ಒಂದು ಮೇವಾಗಿ ಬಳಕೆ ಮಾಡ್ಬೋದು. ಮತ್ತು ಅದೇ ರೀತಿ ರಸಮೇವಿನ ರೀತಿಯಲ್ಲೇ ನಮ್ಮ ಈ ಹಸಿರು ಮೇವನ್ನು ಒಣಗಿಸಿ ಅದನ್ನು ತುಂಡು ಮಾಡಿ ಒಣಗಿಸಿ ನಾವು ಹೇ ಅಂತೀವಿ, ಕಳ್ಡ ಅಂತೀವಿ ನಮ್ಮ ಕೆಲವು ಕಡೆ. ಹಾಗೂ ಕೂಡ ಒಣಮೇವಾಗಿ ಕೂಡ ನಮ್ಮ ರೈತರು ಚೀಲಗಳಲ್ಲಿ ಮತ್ತು ಡ್ರಮ್ಗಳಲ್ಲಿ ಮಾಡಿ ಇಟ್ಕೊಂಡು ಒಣಮೇವಾಗಿ ಕೂಡ ಅದನ್ನು ಬಳಸ್ಬೋದು. ಇದು ನಮ್ಮ ಹಸಿರು ಮೇವಿನ ಒಂದು ಪ್ರಾಮುಖ್ಯತೆ. ಹಾಗೆ ವೃಕ್ಷಮೇವು ಕೂಡ, ಅದರಲ್ಲೂ ಕೂಡ ವೃಕ್ಷಮೇವು ಅಂದರೆ ನಮ್ಮ ಮರಗಳು, ಮರಗಳದ ಸೊಪ್ಪುಗಳು, ಚಿಗುರು ಸೊಪ್ಪುಗಳು, ಅದು ಸಸ್ಬೇನಿಯ ಇರ್ಬೋದು, ಅಗಸೆ ಇರ್ಬೋದು, ಕಾಲಿಯಂಡ್ರ ಅಂತ ಹೇಳಿ ಗೊಬ್ಬರ ಸೊಪ್ಪು ಇರ್ಬೋದು, ನಮ್ಮ ಹೆಬ್ಬೇವು ಇರ್ಬೋದು, ಇವೆಲ್ಲ ಮರಗಳನ್ನು ಅದರಲ್ಲೂ ಮುಖ್ಯವಾಗಿ ನಮ್ಮ ಕುರಿ ಮೇಕೆಗಳಿಗೆ ಬಹಳ ಉತ್ಕೃಷ್ಟವಾದ ಈ ಆಹಾರ. ಅದನ್ನು ಜಾಸ್ತಿ ಬೆಳಲಿಕ್ಕಾಗಲ್ಲ, ಜಾಸ್ತಿ ತಿನ್ನಿಸ್ಲಿಕ್ಕೂ ಆಗಲ್ಲ, ಯಾಕಂದರೆ ಪ್ರಮಾಣ ಸಿಗದೋದು ಕಡಿಮೆ. ಆದ್ದರಿಂದ 100 ಗ್ರಾಮ್ 200 ಗ್ರಾಮ್ ನಮ್ಮ ಕುರಿ ಮೇಕೆಗಳಿಗೆ, 1 kg 2 kg ನಮ್ಮ ಹಸುಗಳಿಗೆ ಎಮ್ಮೆಗಳಿಗೆ ತಿನ್ನಿಸಿದ್ದೇ ಆದರೆ ಅದರ ಹಾಲಿನ ಗುಣಮಟ್ಟ ಇರ್ಬೋದು, ಬೆಳವಣಿಗೆ ಇರ್ಬೋದು, ಆರೋಗ್ಯದಲ್ಲಿ ಕೂಡ ಉತ್ತಮ ಒಂದು ವೃದ್ಧಿ ಕಂಡುಬರ್ತದೆ. ಆದ್ದರಿಂದ ನಮ್ಮ ರೈತ ಬಾಂಧವರು ತಮ್ಮ ಗದ್ದೆ ಬದುಗಳಲ್ಲಿ, ತಮ್ಮ ಹಿತ್ತಲಲ್ಲಿ ಈ ಒಂದು ವೃಕ್ಷಮೇವನ್ನು ಬೆಳೆಸಬೇಕು. ಯಾಕಂದರೆ ಒಂದು ವೃಕ್ಷವನ್ನು ಬೆಳೆಸಿದರೆ 8-9 ವರ್ಷ ಅದು ಫಲ ಕೊಡ್ತಾನೆ ಇರುತ್ತೆ. ಆವಾಗವಾಗ ಅದನ್ನು ಚಿಗುರು ಸೊಪ್ಪುಗಳನ್ನು ಕಡಿದು ತಿನ್ನಿಸ್ಬೋದು. ಮತ್ತೆ ಮತ್ತೆ ಚಿಗುರು ಬೆಳೆದಾಗ ರೈತರು ಆವಾಗವಾಗ 2 ತಿಂಗಳು 3 ತಿಂಗಳ ಮಧ್ಯೆ ಅದನ್ನು ಕಟಾವು ಮಾಡಿ ತಮ್ಮ ಜಾನುವಾರುಗಳಿಗೆ ತಿನ್ನಿಸೋದ್ರಿಂದ ಬಹಳ ಲಾಭ ಆಗುತ್ತೆ. ಮತ್ತು ವೈಟಮಿನ್ಗಳು ಮತ್ತು ಖನಿಜಾಂಶಗಳು, ಪ್ರೋಟೀನ್ಗಳು ಉಪಯುಕ್ತವಾಗಿ ಸಿಗೋದ್ರಿಂದ ಈ ಒಂದು ಕ್ರಮಗಳನ್ನು ನಮ್ಮ ರೈತ ಬಾಂಧವರು ಪಾಲನೆ ಮಾಡಬೇಕು. ಮತ್ತು ಇದ್ರ ಜೊತೆಗೆ ಮುಖ್ಯವಾಗಿ ಮೇವು, ಇದು ಆಧಾರಿತ ನಮ್ಮ ಜಾನುವಾರು ಸಾಕಣೆಯಲ್ಲಿ ಇದು ಮೇವು ಬುಡ, ಅದು ಒಂದು ಫೌಂಡೇಶನ್ ಇದ್ದಾಗೆ, ಬುಡಕಟ್ಟು ಇದ್ದಾಗೆ ಅದು ಇರಲೇಬೇಕಾಗತ್ತೆ. ಜೊತೆಗೆ ಹೆಚ್ಚಿನ ಹಾಲು, ಹೆಚ್ಚಿನ ಇಳುವರಿ ಬೇಕಂತಂದರೆ ನಮ್ಮ ಪೂರಕ ಆಹಾರ ಪದಾರ್ಥಗಳು, ಸಪ್ಲಿಮೆಂಟ್ರಿ ಫೀಡ್ಸ್ ಅಂತೀವಿ, ಅದನ್ನು ನಾವು ಜೋಳದ ನುಚ್ಚು, ರಾಗಿ ನುಚ್ಚು, ಮತ್ತು ನಮ್ಮ ಈ ಉಪ ಪದಾರ್ಥಗಳಾದ ವೀಟ್ ಬ್ರಾನ್, ರಾಸ್ ಮತ್ತು ರೈಸ್ ಬ್ರಾನ್ ನಮ್ಮ ಬೂಸಗಳ ಜೊತೆಗೆ, ಹಿಂಡಿಗಳ ಜೊತೆಗೆ ಮಿಶ್ರ ಮಾಡಿ ಒಂದು ಆಹಾರ ಮಿಶ್ರಣವನ್ನು ಮಾಡಿ ಕೂಡ ತಿನ್ನಿಸ್ಬೇಕಾಗತ್ತೆ. ಅದು ಯಾವಾಗಂತಂದರೆ ಹೆಚ್ಚು ಹಾಲು ಕೊಡ್ತಕ್ಕಂಥ ಪ್ರಾಣಿಗಳು, 10 ಲೀಟ್ರು 15 ಲೀಟ್ರು ಕೊಡ್ತಕ್ಕಂಥ ಹಾಲು ಕೊಡ್ತಕ್ಕಂಥ ರಾಸುಗಳಿಗೆ ಅಧಿಕವಾಗಿ ನಮ್ಮ ಹಸಿರು ಮೇವಿನ ಒಣ ಮೇವಿನ ಜೊತೆಗಾಗಿ ಪೂರಕವಾದ ಆಹಾರಗಳನ್ನು ಕೊಟ್ಟಲ್ಲಿ ಹಾಲಿನ ಗುಣಮಟ್ಟ ಮತ್ತು ಹಾಲಿನ ಇಳುವರಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತು ಖನಿಜಗಳ ಬಗ್ಗೆ ಕೂಡ ತಾನು ಹೇಳಬೇಕಾಗುತ್ತೆ. ಮುಖ್ಯವಾಗಿ ಕ್ಯಾಲ್ಸಿಯಂ ಇರ್ಬೋದು, ಫಾಸ್ಫರಸ್ಸು, ಮ್ಯಾಗ್ನೀಷಿಯಂ, ರಂಜಕ ಇರ್ಬೋದು, ಇಂಥ ಖನಿಜಾಂಶಗಳು ಕೂಡ ನಮ್ಮ ಪ್ರಾಣಿಯ ದೇಹದ ನಿರ್ವಹಣೆಗೆ ಮತ್ತು ಗರ್ಭಾಶಯದ ನಿರ್ವಹಣೆಗೆ ಬೇಕಾಗ್ತದೆ. ಆದ್ದರಿಂದ ನಮ್ಮ ಖನಿಜ ಮಿಶ್ರಣನೂ ಕೂಡ ಅಧಿಕವಾಗಿ ನಮ್ಮ ರೈತ ಬಾಂಧವರು ರಾಸುಗಳಿಗೆ ಕೊಟ್ಟಲ್ಲಿ ಗರ್ಭಧಾರಣೆಗೆ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆಯಾಗಿ ಗರ್ಭ ಸರಿಯಾದ ಸಮಯದಲ್ಲಿ ಕಟ್ಟುತ್ತೆ ಮತ್ತು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಮುಖ್ಯವಾಗಿ ಕೊನೆಯದಾಗಿ ನಮ್ಮ ರೈತ ಬಾಂಧವರಿಗೆ ಏನು ಹೇಳಬೇಕಂದ್ರೆ, ನಮ್ಮ ಪೌಷ್ಟಿಕಾಂಶ 70-80% ಖರ್ಚು ತಗೊಳುತ್ತೆ. ಅದರಿಂದ ತಾವು ಅತಿಯಾದ ಒಂದು ಗಮನವನ್ನು ಕೊಡಬೇಕು. ಜೊತೆ ಜೊತೆಗೆ ಕೊಟ್ಟಿಗೆ ನಿರ್ವಹಣೆ ಇರ್ಬೋದು ಮತ್ತು ಆರೋಗ್ಯ ನಿರ್ವಹಣೆ, ಲಸಿಕೆ ನಿರ್ವಹಣೆ ಇರ್ಬೋದು, ಕಾಲುಬಾಯಿ ಜಗ್ಗ ಇರ್ಬೋದು, ಬ್ರುಸೆಲ್ಲ ಇರ್ಬೋದು, ಇವೆಲ್ಲ ರೋಗಗಳಿಗೂ ಕೂಡ ಎಚ್ಚರಿಕೆ ವಹಿಸಿದಲ್ಲಿ ಈ ಒಂದು ಜಾನುವಾರು ಸಾಕಣೆ ತುಂಬ ಲಾಭದಾಯಕ ಮತ್ತು ಉತ್ತಮವಾಗಿ ತಾವು ಜಾನುವಾರು ಸಾಕಣೆಯನ್ನು ಮಾಡ್ಬೋದು ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಜಾನುವಾರುಗಳ ಸಾಕುವ ಪ್ರತಿಯೊಬ್ಬರೂ ಮೇವಿನ ನಿರ್ವಹಣೆ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಸಮತೋಲಿತ ಮೇವು ನಿರ್ವಹಣೆಯು ಹಾಲಿನ ಉತ್ಪಾದನೆ ಮತ್ತು ಜಾನುವಾರುಗಳ ಬೆಳವಣಿಗೆಗೆ ಅತ್ಯಗತ್ಯ. ಜೊತೆಗೆ ರೈತರು ಬಹುವಾರ್ಷಿಕ ಮೇವಿನ ಬೆಳೆಗಳನ್ನು ಬೆಳೆಯಬೇಕು. ಜೊತೆಗೆ ಮೇವಿನ ಪೌಷ್ಟಿಕಾಂಶದ ಮೌಲ್ಯವನ್ನು ನಿಯಮಿತವಾಗಿ ಪರಿಶೀಲಿಸಬೇಕೆನ್ನುವುದು ರೈತ ಬಂಧುಗಳಿಗೆ ಕಿವಿ ಮಾತಾಗಿದೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಪಾತಗಾನಹಳ್ಳಿಯ ಪ್ರಗತಿಪರ ರೈತ ನಾಗರಾಜು ಅವರ ಪುತ್ರ ಶ್ರೀಕಾಂತ್ ಬಾಬು ಅವರು ಸಮಗ್ರ ಕೃಷಿಯಲ್ಲಿ ಯಶಸ್ಸು ಕಂಡಿದ್ದಾರೆ. ಅವರು ಕೈಗೊಂಡಿರುವ ಮಿಶ್ರ ಬೇಸಾಯ ಅಂದರೆ ಸಮಗ್ರ ಕೃಷಿಯ ಪರಿ ಇತರರಿಗೆ ಮಾದರಿಯಾಗಿದೆ. ನೋಡಿ, ಬೆಂಗಳೂರು ದೂರದರ್ಶನ ಕೃಷಿ ದರ್ಶನಕ್ಕೆ ಪ್ರಗತಿಪರ ರೈತ ಶ್ರೀಕಾಂತ್ ಬಾಬು ಅವರು ನೀಡಿರುವ ಸಂದರ್ಶನದ ಮಾತುಗಳೇನು ಎನ್ನುವುದನ್ನ ತಿಳಿಯೋಣ ಬನ್ನಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಕೃಷಿ ದರ್ಶನ ಕಾರ್ಯಕ್ರಮದಲ್ಲಿ ಇವತ್ತು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಪಾತಗಾನಹಳ್ಳಿಗೆ ನಾವು ಬಂದಿದ್ದೇವೆ. ಇಲ್ಲಿರುವಂತಹ ಪ್ರಗತಿಪರ ರೈತರು ಸಮಗ್ರ ಕೃಷಿಯನ್ನು ಮಾಡ್ತಾ ತಮ್ಮ ಜೀವನ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಥರ ಜೀವನ ನಿರ್ವಹಣೆ ಮಾಡುವಂಥದ್ದು ಎಷ್ಟು ಆದರ್ಶಮಯವಾಗಿದೆ ಅನ್ನೋದನ್ನು ಆ ರೈತರಿಂದ ತಿಳ್ಕೊಂಡಾಗಷ್ಟೇ ನಮ್ಗೆ ಗೊತ್ತಾಗುತ್ತೆ. ಹಾಗಿದ್ರೆ ಇವತ್ತು ಈ ರೈತರು ಯಾವ ರೀತಿಯಲ್ಲಿ ತಮ್ಮ ಜೀವನ ನಿರ್ವಹಣೆ ಅದರ ಜೊತೆಗೆ ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳೋಣ. ನೇರವಾಗಿ ಶ್ರೀಕಾಂತ್ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಶ್ರೀಕಾಂತ್ ಅವರೇ ನಮಸ್ಕಾರ.
ನಮಸ್ತೆ.
ಶ್ರೀಕಾಂತ್ ಅವರೇ, ತಾವೇನು ಓದಿದ್ದೀರಾ?
ನಾನು MSc agriculture ಕೃಷಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದೇನೆ.
ಹೌದಾ? ಎಷ್ಟು ವರ್ಷ ಆಯಿತು ಸ್ನಾತಕೋತ್ತರ ಪದವಿಯನ್ನು ಪಡೆದು?
ನಾನು 2011ರಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದೆ ಸರ್ ಕೃಷಿಯಲ್ಲಿ.
ಹಾಂ ಹಾಂ. ಅದಾದ ನಂತರ ಏನು ಕೆಲಸ ಮಾಡ್ತಿದ್ರಿ?
ನಾನು ಒಂದು 5-6 ವರ್ಷ ವಿಶ್ವವಿದ್ಯಾನಿಲಯದಲ್ಲಿ ಕಾಂಟ್ರಾಕ್ಟ್ ವರ್ಕರಾಗಿ ಸೀನಿಯರ್ ರಿಸರ್ಚ್ ಫೆಲೋ ಆಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಅದಾದ ನಂತರ ನಮ್ಮ ತಂದೆಯವರು ಒಬ್ಬರೇ ಇದ್ದರು, ಹಂಗಾಗಿ ಕೃಷಿಗೆ ಬಂದೆ ಸರ್.
ಹ್ಞೂ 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 ಆದರೂ ಕೂಡ ನಿಮಗೆಲ್ಲ ಒಂದು ಕಡೆ ವಿಜ್ಞಾನಿ ಆಗಬೇಕು ಅಥವಾ ಬೇರೆ ಬೇರೆ ರಂಗಗಳಲ್ಲಿ ಹೋಗಬೇಕು ಅಂತ ಅನಿಸಿಲ್ವ ನಿಮಗೆ?
ಅನಿಸ್ತಿತ್ತು ಸರ್.
ಹ್ಞೂ
ಆದರೆ ಕೃಷಿಯಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೋದು ಅಲ್ವಾ ಅನ್ನೋದು ಒಂದು ಮನಸ್ಸಿಗೆ ಬಂತು.
ಹ್ಞೂ ಹ್ಞೂ
ಅದಕ್ಕೆ ಜೊತೆ ಜೊತೆಗೆ ನಮ್ಮ ತಂದೆ ಆಲ್ರೆಡಿ ಕೃಷಿನಲ್ಲಿ ಸಾಧನೆಯನ್ನು ಮಾಡಿದರು.
ಹ್ಞೂ
ಆ ಕೃಷಿಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ಮನಸ್ಸಿಗೆ ಬಂತು.
ಹ್ಞೂ
ಹಾಗಾಗಿ ನಾನು ಕೃಷಿಯನ್ನೇ ಮುಂದುವರಿಸಿ, ಕೃಷಿಯಲ್ಲೂ ಲಾಭ ಇದೆ, ಒಳ್ಳೆಯ ಒಂದು ಸಾಧನೆಯನ್ನು ಮಾಡಬಹುದು, ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡು ನಾವು ಒಳ್ಳೆಯ ಹೆಸರನ್ನು ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ನಿಂದ ನಾನು ಕೃಷಿ ವೃತ್ತಿಯನ್ನೇ ಆಯ್ಕೆ ಮಾಡಿಕೊಂಡು ಕೃಷಿಯಲ್ಲೇ ಮುಂದುವರಿತಾ ಇದ್ದೀನಿ.
ಹ್ಞೂ ಹಾಂ ಹಾಂ. ಹಾಗಿದ್ರೆ ಈಗ ನೀವು ಹೇಳಿದ್ರಿ ಇದರಲ್ಲೇ ಮುಂದುವರಿಬೇಕು, ನಮ್ಮ ತಂದೆ ಈಗಾಗಲೇ ವ್ಯವಸಾಯವನ್ನು ಮಾಡ್ತಾಯಿದ್ರು ಅಂತ. ಅವರು ಅಷ್ಟೊಂದು ಏನು ವಿದ್ಯಾಭ್ಯಾಸ ಮಾಡಲಿಲ್ಲ ಅಂದರೂ ಕೂಡ ನೀವು MScನಲ್ಲೇ ಸ್ನಾತಕೋತ್ತರ ಪದವಿಯನ್ನು ಅದರಲ್ಲೂ ವ್ಯವಸಾಯದಲ್ಲಿ ಕೃಷಿಯಲ್ಲೇ ಪಡ್ಕೊಂಡಿರುವಂಥದ್ದು. ಹಾಗಾಗಿ ನೀವೇನೇನು ಯೋಜನೆಗಳನ್ನ ಹಮ್ಮಿಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಈಗಾಗಲೇ ಹಮ್ಮಿಕೊಂಡಿದ್ದೀರಾ?
ನಾನು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡು ಯಶಸ್ವಿಯನ್ನು ಗಳಿಸಬೇಕು ಅಂತ ಅಂದ್ಕೊಂಡು, ಅದರ ಜೊತೆಯಲ್ಲಿ ತೋಟಗಾರಿಕಾ ಬೆಳೆಗಳು, ಕೃಷಿ ಬೆಳೆಗಳು, ಜೊತೆಗೆ ಪಶುಸಂಗೋಪನೆ, ಜೇನು ಸಾಕಾಣಿಕೆ, ಹೈನುಗಾರಿಕೆ, ಜೊತೆಗೆ
ಹ್ಞೂ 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 ಹ್ಞೂ
ಬೀಜಾಮೃತ, ಜೀವಾಮೃತ ಮಾಡ್ತಕ್ಕಂಥದ್ದು, ಈ ರೀತಿ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡು ಸಾಧನೆ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀನಿ.
ಹ್ಞೂ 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 ಶ್ರೀಕಾಂತ್ ಅವರೇ, ಈಗ ನೀವು ತೋಟಗಾರಿಕಾ ಬೆಳೆಯನ್ನು ಬೆಳೀತಾ ಇದ್ದೀರಾ, ಇದರಲ್ಲಿ ಮಿಶ್ರ ಬೆಳೆಯಾಗಿ ಅನೇಕ ಬೆಳೆಗಳನ್ನು ಬೆಳೀತಾ ಇದ್ದೀರಾ. ಈಗ ನನ್ನ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಹಿಂದೆ ಎಲ್ಲ ಒಂದು ಬೆಳೆಯನ್ನು ಮಾತ್ರ ಬೆಳೀತಾ ಇದ್ರು, ಆವಾಗ ಹೆಚ್ಚು ಶ್ರಮವನ್ನು ಕೇವಲ ಒಂದು ಬೆಳೆಗೆ ಹಾಕೋದ್ರ ಜೊತೆಗೆ ಹೆಚ್ಚು ಫಲವನ್ನು ನಿರೀಕ್ಷೆ ಮಾಡುವಂಥದ್ದಿತ್ತು. ಆದರೆ ಇವತ್ತು ಈ ರೀತಿ ಮಿಶ್ರ ಬೆಳೆ ಬೆಳೆಯೋದ್ರಿಂದಾಗಿ ಫಲದಲ್ಲೇನಾದರೂ ವ್ಯತ್ಯಾಸ ಆಗುತ್ತಾ ಹೇಗೆ ಅಂತ ನಿಮ್ಗನ್ಸುತ್ತೆ?
ಈ ಮಿಶ್ರ ಬೆಳೆ ಬೆಳೆಯೋದ್ರಿಂದ ನಮಗೆ ಪ್ರಮುಖವಾಗಿ ಈ ಬೆಲೆಯ ಒಂದು ಏರಿಳಿತವನ್ನು ನಾವು ತಟ್ಕೊಳ್ಬೋದು.
ಹ್ಞೂ ಹ್ಞೂ
ಉದಾಹರಣೆಗೆ ಒಂದೇ ಬೆಳೆ ಬೆಳೆದಾಗ ಆ ಬೆಳೆಯ ಬೆಲೆ ಕಡೆ ಪಾತಾಳಕ್ಕೆ ಕುಸಿದಾಗ ನಮಗೆ ನಷ್ಟವನ್ನು ಅನುಭವಿಸ್ತೀವಿ.
ಹ್ಞೂ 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 ಹ್ಞೂ
ಜೊತೆಗೆ ಇಳುವರಿ ಒಂದೇ ಬೆಳೆಯಲ್ಲಿ ಇಳುವರಿ ಏನಾದರೂ ಕಡಿಮೆ ಬಂದಾಗಲೂ ನಾವು ನಷ್ಟವನ್ನು ಅನುಭವಿಸ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ನಾವು ಮಿಶ್ರ ಬೆಳೆ ಪದ್ಧತಿಗಳನ್ನು ಆಯ್ಕೆ ಮಾಡಿಕೊಂಡ್ರೆ ನಾವು ಹೆಚ್ಚು ಸ್ವಾವಲಂಬಿಯನ್ನು ಆಗ್ಬೋದು, ಸ್ವಾವಲಂಬನೆಯನ್ನು ಸಾಧಿಸ್ಬೋದು.
ಹ್ಞೂ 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 ಹ್ಞೂ
ಹಾಗಾಗಿ ರೈತ ಬಾಂಧವರು ವಿವಿಧ ಹಂತಗಳಲ್ಲಿ ಸೂರ್ಯನ ಕಿರಣಗಳನ್ನು ಅಪೇಕ್ಷೆ ಪಡ್ತಕ್ಕಂತಹ ಬಹುಮಹಡಿ ತೋಟಗಾರಿಕಾ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ಹೆಚ್ಚು ಲಾಭದಾಯಕ ಮತ್ತು ಸುಸ್ಥಿರನೂ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ನಾವು ಹೆಚ್ಚಿಗೆ ಸೂರ್ಯನ ಕಿರಣಗಳನ್ನು ಬೇಡ್ತಕ್ಕಂಥ ತೆಂಗಿನ ಮರಗಳನ್ನು ಹಾಕ್ಕೊಳ್ತಕ್ಕಂಥದ್ದು, ಅದರ ಕೆಳಗಡೆ ಅಡಿಕೆ ಸಸಿಗಳನ್ನು ಹಾಕ್ತಕ್ಕಂಥದ್ದು, ಅದರ ಕೆಳಗಡೆ ಇನ್ನೂ ಕಡಿಮೆ ಸೂರ್ಯನ ಕಿರಣಗಳನ್ನು ಅವಲಂಬಿಸ್ತಕ್ಕಂತಹ ಬಾಳೆ ಸಸಿಗಳನ್ನು ಹಾಕ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅದರ ಜೊತೆಗೆ ಅಡಿಕೆ ಮತ್ತು ತೆಂಗಿನ ಮರಗಳಿಗೆ ನಾವು ಕಾಳುಮೆಣಸು ಬಳ್ಳಿಗಳನ್ನು ಹಬ್ಬಿಸ್ತಕ್ಕಂಥದ್ದು.
ಹ್ಞೂ
ಇದ್ರ ಜೊತೆಗೆ ನಾವು ಇನ್ನು ಭೂಮಿನಲ್ಲಿ ಅರಿಶಿಣ, ಶುಂಠಿ ಈ ಥರ ಬೆಳೆಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ಬೇರೆ ಬೇರೆ ಬೆಳೆಗಳು ಏನು ಮಾಡ್ತವೆ, ಬೇರೆ ಬೇರೆ ಹಂತದಲ್ಲಿ ಸೂರ್ಯನ ಕಿರಣವನ್ನು ಹೀರಿಕೊಂಡು ತಾವು ಬೆಳೆಗಳನ್ನು ಉತ್ಪಾದನೆ ಆಗ್ತದೆ.
ಹ್ಞೂ
ಜೊತೆಗೆ ಭೂಮಿನಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಅವು ವಿವಿಧ ಹಂತದಲ್ಲಿ ಬೇರಿನ ರಚನೆ ಇರತಕ್ಕಂಥದ್ರಿಂದ ಅವು ಪೋಷಕಾಂಶಗಳಿಗೂ ಅಷ್ಟಾಗಿ ಪೈಪೋಟಿ ಒಡ್ಡದಲ್ಲೇ ಒಳ್ಳೆಯ ಇಳುವರಿಯನ್ನು ಪಡಿಬೋದು.
ಹ್ಞೂ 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 ಹ್ಞೂ
ಹೀಗಾಗಿ ರೈತ ಬಾಂಧವರು ಬಹುಮಹಡಿಯ ತೋಟಗಾರಿಕೆ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ಹೆಚ್ಚಿಗೆ ಲಾಭವನ್ನು ಪಡಿಬೋದು. ಈಗ ಬೆಳೆಯಲ್ಲೂ ಕೂಡ ಸುಸ್ಥಿರವಾದ ಆದಾಯವನ್ನು ಪಡಿಬೋದು.
ಹ್ಞೂ
ಮತ್ತು ಆ ಬೆಲೆ ಏರಿಕೆ ಏರಿಳಿತಗಳನ್ನು ತಟ್ಕೊಂಡು ಕೃಷಿಯಲ್ಲಿ ಅಧಿಕ ಲಾಭ ಮತ್ತು ಇಳುವರಿಯನ್ನು ಸಾಧನೆ ಮಾಡ್ಬೋದು.
ಹ್ಞೂ ಹ್ಞೂ
ಇದೆಲ್ಲರ ಜೊತೆಗೆ ನಾವು ಜೇನು ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ಹೆಚ್ಚಿಗೆ ಬೆಳೆ ಇಳುವರಿಯನ್ನು ಪಡೆಯೋದಲ್ಲದೆ ಸ್ವಲ್ಪ ಮಟ್ಟಿಗೆ ಆದಾಯವನ್ನು ಕೂಡ ಗಳಿಸ್ಬೋದು.
ಹ್ಞೂ ಇದ್ರ ಜೊತೆಗೆ ನನಗೊಂದು ಅನಿಸುತ್ತೆ, ಏನು ಅಂತಂದರೆ ಈಗ ನೀವು ಹೇಳ್ತಾ ಇದ್ದೀರಾ ಒಂದು ಬೆಳೆಯನ್ನು ಬೆಳೆದಿರ್ತೀವಿ, ಅದ್ರ ಪಕ್ಕದಲ್ಲಿ ಇನ್ನೊಂದು ಬೆಳೆಯನ್ನು ಹಾಕಿರ್ತೀವಿ, ಅದ್ರ ಪಕ್ಕದಲ್ಲಿ ಇನ್ನೊಂದು ಬೆಳೆಯನ್ನು ಹಾಕಿರ್ತೀವಿ ಅಂತ. ಈ ರೀತಿಯಲ್ಲಿ ಬೆಳೆಗಳು ಬೇರೆ ಬೇರೆ ಆದಂಥ ಸಂದರ್ಭದಲ್ಲಿ ಈ ಕೀಟ ಬಾಧೆಗಳು ಸಹ ಒಂದಕ್ಕೊಂದು ಏನಾದರೂ ಪರಿಣಾಮ ಬೀರುವಂಥದ್ದು ಇರುತ್ತಾ, ಅಥವಾ ರೋಗ ರುಜಿನಗಳು ಕೂಡ ಏನಾದರೂ ಒಂದಕ್ಕೊಂದು ಪೂರಕವಾಗಿರುವಂಥದ್ದು ಏನಾದರೂ ಇರುತ್ತಾ, ಅಥವಾ ಅದರಿಂದ ಏನು ಬೇರೆದಕ್ಕೆ ಹರಡಲ್ಲ ಅಥವಾ ಅದಕ್ಕೆ ಸಮಸ್ಯೆ ಏನಿಲ್ಲ, ಆ ಥರದ್ದು ಏನಾದರೂ ಇದೆಯಾ ಹೇಗೆ?
ಈ ಕೀಟ ಬಾಧೆಗಳು ಏನಂತದ್ದು ಕಂಡು ಬಂದಿಲ್ಲ ಮಿಶ್ರ ಬೆಳೆ ಅಳವಡಿಸ್ಕೊಳ್ಳೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ಒಂದು ಬೆಳೆ ಕೀಟ ಬಂದರೆ ಇನ್ನೊಂದು ಬೆಳೆ ಅದಕ್ಕೆ ಟ್ರ್ಯಾಪ್ ಕ್ರಾಪ್ ಆಗಿ ಪರಿವರ್ತನೆ ಆಗಿರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ಬೆಳೆಗೆ ಬರ್ತಕ್ಕಂಥ ರೋಗವನ್ನು ಇನ್ನೊಂದು ಬೆಳೆ ತಡೆಗಟ್ಟೋ ಸಾಧ್ಯತೆ. ಉದಾಹರಣೆಗೆ ಈ ಬಾಳೆಯನ್ನು ಮಿಶ್ರ ಬೆಳೆಯಾಗಿ ಬೆಳ್ಕೊಳೋದ್ರಿಂದ ನಮಗೆ ಈ ತೆಂಗಿನ ತೋಟ ಮತ್ತು ಅಡಿಕೆ ತೋಟಗಳಲ್ಲಿ ಅಣಬೆ ರೋಗ ಒಂದು ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಜೊತೆಗೆ ಇದರ ಜೊತೆಗೆ ನಾವು ಮಾರಿಗೋಲ್ಡ್ ಅಂದರೆ ಚೆಂಡು ಹೂವಿನ ಸಸಿಗಳು ಹಾಕೋದ್ರಿಂದ ಈ ಕೀಟಗಳನ್ನು ಅದು ಅಟ್ರ್ಯಾಕ್ಷನ್ ಮಾಡಿ ನಮಗೆ ಕೀಟ ನಿವಾರಣೆ ಕೂಡ ಆಗುತ್ತೆ.
ಹ್ಞೂ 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 ಹ್ಞೂ
ಹೀಗಾಗಿ ಮಿಶ್ರ ಬೆಳೆಗಳಲ್ಲಿ ಒಂದಕ್ಕೊಂದು ಪೂರಕ ಬೆಳೆಗಳಾಗಿ ಅವು ಬೆಳೆಯೋದ್ರಿಂದ ನಮಗೆ ಲಾಭದಲ್ಲಿ ಹೆಚ್ಚಿಗೆ ಆಗುತ್ತೆ ಸರ್.
ಹ್ಞೂ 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 ಹ್ಞೂ. ಹಾಗಿದ್ರೆ ಈ ಥರ ಈ ಮಿಶ್ರ ಬೆಳೆಯನ್ನು ಬೆಳೆಯುವಂಥ ಸಂದರ್ಭದಲ್ಲಿ ಈಗ ತಾನೇ ತಾವು ಹೇಳ್ತಾ ಇದ್ರಿ ಜೇನು ಕೃಷಿಯನ್ನು ಕೂಡ ನೀವು ಮಾಡ್ತಿದ್ದೀವಿ ಅಂತ.
ಹೌದು,
ಹಾಗಿದ್ರೆ ಜೇನು ಕೃಷಿಯನ್ನು ಕೂಡ ನೋಡಬಹುದಾ?
ಖಂಡಿತ ಸರ್.
ಶ್ರೀಕಾಂತ್ ಅವರೇ, ಜೇನು ಕೃಷಿಯ ಬಗ್ಗೆ ತಾವು ಹೇಳ್ತಾ ಇದ್ರಿ. ಈ ಜೇನು ಕೃಷಿ ಎಷ್ಟು ಮಹತ್ವ ಅಂತ ತಾವು ಹೇಳ್ತೀರಾ?
ಜೇನು ಮನುಷ್ಯನಿಗೆ ತುಂಬ ಪರೋಪಕಾರಿ ಜೀವಿ.
ಹ್ಞೂ ಹ್ಞೂ
ಜೇನು ಒಂದು ಪರಾಗಸ್ಪರ್ಶ ಕ್ರಿಯೆ ಮಾಡೋದ್ರಿಂದಲೇ ಬಹುತೇಕ ಎಲ್ಲ ಆಹಾರ ಬೆಳೆಗಳು, ತೋಟಗಾರಿಕಾ ಬೆಳೆಗಳು ಮತ್ತು ಕಳೆ ಹುಲ್ಲುಗಳು ಸಹ ತನ್ನ ಸಂತಾನಾಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು.
ಹ್ಞೂ
ಒಂದು ಅಂದಾಜು ಹೇಳುತ್ತದೆ, ಈ ಕೊನೆ ಜೇನುಹುಳು ನಶಿಸಿ ಹೋದ ಕೆಲವೇ ವರ್ಷಗಳಲ್ಲಿ ಮನುಷ್ಯನಿಗೆ ಆಹಾರವನ್ನು ಸಿಗೋದಿಲ್ಲ.
ಏಕೆ ಅಂತಂದರೆ ಪರಾಗಸ್ಪರ್ಶ ಆಗೋದಿಲ್ಲ. ತೆಂಗು, ಅಡಿಕೆ ಮತ್ತು ಸೂರ್ಯಕಾಂತಿ ಜೊತೆಗೆ ಭಾಳಷ್ಟು ಬೆಳೆಗಳ ಇಳುವರಿಯನ್ನು ಹೆಚ್ಚಿಸಲಿಕ್ಕೆ ಈ ಜೇನು ಹುಳುಗಳು ಶ್ರಮ ವಹಿಸಿ ಕೆಲಸ ಮಾಡ್ತವೆ. ಜೇನಿನಲ್ಲಿ ನಾವು ಬರೀ ಜೇನುತುಪ್ಪವನ್ನೇ ಮಾತ್ರ ನಾವು ಆದಾಯ ಅಂತ ಅಂದ್ಕೊಂಡಿದ್ರೆ ಅದು ತಪ್ಪು ಕಲ್ಪನೆ. ಜೇನು ಹುಳುಗಳು ಭಾಳಷ್ಟು ಹೂವುಗಳ ಮೇಲೆ ಪರಾಗಸ್ಪರ್ಶವನ್ನು ಮಾಡಿ ಅವು ಮಕರಂದವನ್ನು ಮತ್ತು ಪರಾಗವನ್ನು ಜೇನುಗೂಡಿಗೆ ತರ್ತವೆ. ಈ ರೀತಿ ಅವು ಸಂಗ್ರಹಿಸಿ ಇಡೋದ್ರಿಂದ ಮನುಷ್ಯನಿಗೆ ಜೇನುತುಪ್ಪನೂ ಸಿಗುತ್ತೆ, ಜೊತೆಗೆ ಪರಾಗಸ್ಪರ್ಶ ಆಗುತ್ತೆ. ಈ ಕುಂಬಳ ಜಾತಿ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಬೇರೆ ಬೇರೆ ಆಹಾರ ಗಿಡಗಳು, ಹಣ್ಣಿನ ಗಿಡಗಳಿಗೆ ಪರಾಗಸ್ಪರ್ಶ ಭಾಳ ಮಹತ್ವದ್ದು. ಪರಾಗಸ್ಪರ್ಶದಿಂದ ಕೆಲವೊಂದು ಬೆಳೆಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಇಳುವರಿ ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ನಮ್ಮದೇ ತೋಟದಲ್ಲಿ ಜೇನು ಕೃಷಿಯನ್ನು ನಾವು ಮಾಡೋದಕ್ಕಿಂತ ಮುಂಚೆ ತೆಂಗಿನ ಇಳುವರಿ ಭಾಳ ಕಡಿಮೆ ಇತ್ತು. ಈ ಜೇನು ಕೃಷಿಯನ್ನು ನಾವು ಅಳವಡಿಸ್ಕೊಂಡ ಮೇಲೆ ತಕ್ಕ ಮಟ್ಟಿಗೆ ಸ್ವಲ್ಪ ತೆಂಗಿನಕಾಯಿ ಇಳುವರಿ ಕೂಡ ಜಾಸ್ತಿ ಆಗಿದೆ. ಜೊತೆಗೆ ತಕ್ಕ ಮಟ್ಟಿಗೆ ನಮಗೆ ಜೇನುತುಪ್ಪ ಕುಟುಂಬಕ್ಕೆ ಆಗಬಹುದು, ಸ್ನೇಹಿತರಿಗೆ ಜೇನುತುಪ್ಪವನ್ನು ಕೂಡ ಸ್ವಲ್ಪ ಮಟ್ಟಿಗೆ ಸಿಹಿ ತಿನ್ನಿಸೋ ಒಂದು ಕೆಲಸವನ್ನು ಮಾಡಬಹುದು.
ಹ್ಞೂ ಹ್ಞೂ ಈಗ ನೀವು ಹೇಳ್ತಾ ಇದ್ದೀರಾ ಇದು ಸಿಹಿ ಕೊಡುತ್ತೆ ಅಂತ ಅಂದ್ಬಿಟ್ಟು, ನಿಜ. ಅದರ ಜೊತೆಗೆ ಇದು ಎಷ್ಟು ಆದಾಯವನ್ನು ನಿಮಗೆ ಕೇವಲ ಜೇನಿನ ತುಪ್ಪವನ್ನು ಅದ್ರ ಮೂಲಕ ನಿಮಗೆ ಸಿಗ್ತಾ ಇರುವಂಥದ್ದು, ಅದರ ಜೊತೆಗೆ ಇಳುವರಿ ಎಷ್ಟು ಮಟ್ಟಿಗೆ ಆದಾಯವನ್ನು ತಂದುಕೊಟ್ಟಿದೆ?
ನಮಗೆ ಜೇನುತುಪ್ಪದಲ್ಲಿ 12 ಜೇನು ಬಾಕ್ಸ್ನಿಂದ ಒಂದು ವರ್ಷದಲ್ಲಿ ನಮಗೆ 30 kg ಜೇನುತುಪ್ಪ ಸಿಕ್ಕಿದೆ 10 ಬಾಕ್ಸ್ನಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿಗೆ ನಮಗೆ ಒಂದು ಬಾಕ್ಸ್ಗೆ ಆವ್ರೇಜ್ 3 kg ಅಷ್ಟು ಜೇನುತುಪ್ಪವನ್ನು ನಾವು ಸಂಗ್ರಹ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು ಬಯಲುಸೀಮೆ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಜೇನಿನ ಇಳುವರಿ ಸ್ವಲ್ಪ ಕಡಿಮೆ.
ಹ್ಞೂ
ಆದರೂ ನಮಗೆ ಪರಾಗಸ್ಪರ್ಶ ಆಗೋದ್ರಿಂದ ನಮ್ಮ ತೆಂಗಿನ ತೋಟದಲ್ಲಿ ಮೊದಲು ಒಂದು 250 ಮರಕ್ಕೆ ಒಂದು 25,000 ತೆಂಗಿನಕಾಯಿಗಳನ್ನು ನಾವು ಗಳಿಸ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಇನ್ನೂ ಸ್ವಲ್ಪ ಒಂದು 30-35 ಸಾವಿರ ತೆಂಗಿನಕಾಯಿ 250 ಮರಗಳಿಂದ ನಾವು ಪಡಿತಾ ಇದ್ದೀವಿ.
ಹ್ಞೂ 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 ಹ್ಞೂ
ಜೊತೆಗೆ ನಮ್ಮ ಸುತ್ತ ನಮ್ಮದು ಒಂದೇ ತೋಟಕ್ಕೆ ಅದು ಪರಾಗಸ್ಪರ್ಶ ಮಾಡ್ದಲೇ ನಮ್ಮ ಸುತ್ತಮುತ್ತ ಎಲ್ಲ ರೈತರಿಗೂ ಹೊಲದಲ್ಲಿ ಬೆಳೆಸ್ತಕ್ಕಂತಹ ಗಿಡಗಳಲ್ಲಿ ಅದು ಪರಾಗಸ್ಪರ್ಶವನ್ನು ಮಾಡ್ತದೆ.
ಹ್ಞೂ
ಹಂಗಾಗಿ ನಮಗೊಬ್ಬರಿಗೇ ಲಾಭ ತರೋದ ಅಷ್ಟೇ ಅಲ್ಲದೆ ಹಂಗಾಗಿ ಇದು ಒಂದು ಕಮ್ಯುನಿಟಿನಲ್ಲಿ ಎಲ್ರಿಗೂ ಒಂದು ಇಂಡೈರೆಕ್ಟಾಗಿ ಇಂಟ್ಯಾಂಜಿಯಬಲ್ ಬೆನಿಫಿಟ್ ಅಂತ ಏನು ಕರಿತೀವಿ ಅದು ಭಾಳ ಸಿಗುತ್ತೆ ನಮಗೆ.
ಆಗತ್ತೆ ಅಂತ ನಾವೇನೆಲ್ಲ. ಹಾಂ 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 ಹಾಂ
ಈಗ ಡೈರೆಕ್ಟ್ ಬೆನಿಫಿಟ್ ಅಂದರೆ ತುಪ್ಪ ಆಗ್ಬೋದು, ಇಂಡೈರೆಕ್ಟ್ ಬೆನಿಫಿಟ್ ಅದಕ್ಕೆ ಬೆಲೆ ಕಟ್ಟಲಾಗದಂತಹ ಅವು ಕೊಡುಗೆ ಅಂತಂದರೆ ನಮಗೆ ಪರಾಗಸ್ಪರ್ಶ.
ಹ್ಞೂ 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 ಹ್ಞೂ
ಹೀಗಾಗಿ ಅವು ಪರಾಗಸ್ಪರ್ಶದಲ್ಲಿ ಹೆಚ್ಚಿಗೆ ಮಹತ್ವವನ್ನು ಪಡೆದಿದ್ದೇವೆ.
ಹಾಗಿದ್ರೆ ಈಗ ನೀವು ಹೇಳ್ತಾ ಇದ್ದೀರಾ ಇಷ್ಟು ಅನುಕೂಲ ಇರುವಂಥದ್ದು ಜೇನು ಅಂತ. ಇಲ್ಲಿ ಪ್ರಮುಖವಾಗಿ ನೀವು ಎರಡೇ ಹೇಳ್ತಾ ಇದ್ದೀರಾ. ಒಂದು ಲಾಭ ಜೇನು ಸಿಗುವಂಥದ್ದು, ಸಿಹಿ ಸಿಗುವಂಥದ್ದು, ಮತ್ತೊಂದು ಸಿಹಿ ಆದಾಯವನ್ನು ಹೆಚ್ಚುವಂಥದ್ದು ಪರಾಗಸ್ಪರ್ಶದ ಮೂಲಕ. ಹಾಗಿದ್ರೆ ಎಲ್ಲ ತೋಟಗಳಲ್ಲೂ ಕೂಡ ಎಲ್ಲೆಲ್ಲಿ ವ್ಯವಸಾಯವನ್ನು ಮಾಡ್ತಾರೋ ಅಲ್ಲೆಲ್ಲವೂ ಕೂಡ ಇಂತಹ ಪರಾಗಸ್ಪರ್ಶಕ್ಕಾಗಿ ಇದು ತುಂಬ ಮುಖ್ಯವಾಗಿರೋದ್ರಿಂದಾಗಿ ಜೇನು ಸಾಕಾಣಿಕೆ ಮಾಡೋದ್ರಿಂದ ಇದರ ಮಹತ್ವ ಎಷ್ಟು, ಎಲ್ಲರೂ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ, ಮಾಡಬೇಕು ಅಂತ ಹೇಳ್ತೀರಾ?
ಖಂಡಿತವಾಗಲೂ ರೈತರು ಇದರಿಂದ ಲಾಭವನ್ನು ಆ ದೃಷ್ಟಿಯಿಂದ ಜೇನು ಕೃಷಿಯನ್ನು ನೋಡಿದಲೆ ಪರಾಗಸ್ಪರ್ಶಕ್ಕೋಸ್ಕರ ಈ ರೈತರು ಜೇನು ಕೃಷಿಯನ್ನು ಮಾಡಲೇಬೇಕು. ಇಲ್ಲ ಅಂತಂದರೆ ಜೇನು ಕೃಷಿ, ಜೇನುಹುಳು ನಶಿಸಿ ಹೋದ ಕೆಲವೇ ವರ್ಷಗಳಲ್ಲಿ ನಮಗೆ ಆಹಾರ ಸಿಗೋದಿಲ್ಲ, ಮನುಕುಲವು ನಶಿಸಿ ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ರೈತರು ಜೇನು ಕೃಷಿಗೂ ಸ್ವಲ್ಪ ಒತ್ತು ಕೊಟ್ಟು ಜೇನು ಕೃಷಿಯನ್ನು ಮಾಡಬೇಕಾಗುತ್ತೆ.
ಕನಿಷ್ಠ ಎಷ್ಟು ಭೂಮಿ ಇರುವಂಥವ್ರು ಎಷ್ಟು ಜೇನು ಸಾಕಾಣಿಕೆ ಮಾಡಿದ್ರೆ ಉತ್ತಮ ಅಂತ ತಾವು ಹೇಳ್ತೀರಾಗಿದ್ರೆ?
ಈ ಜೇನು ಕೃಷಿಗೆ ಭೂಮಿನೇ ಬೇಕಾಗಿಲ್ಲ.
ಹ್ಞೂ
ಆ ಬಾಕ್ಸ್ಗಳನ್ನು ಟೆರೆಸ್ ಮೇಲೆ ಇಟ್ಕೊಂಡು ಸಾಕ್ಬೋದು.
ಹ್ಞೂ ಹ್ಞೂ
ಸುತ್ತಮುತ್ತ ಸ್ವಲ್ಪ ಹಸಿರು ಪರಿಸರ, ಅವು ನಮಗೆ ಏನೂ ಜಾಗ ಇಲ್ಲದೆ ಇದ್ದರೂ ಕೂಡ ಬಾಕ್ಸ್ಗಳನ್ನು ಇಡೋಕ್ಕೆ ನಮಗೆ ಸುರಕ್ಷಿತವಾದ ಸ್ಥಳ ಇದ್ದರೆ ಸಾಕು.
ಹ್ಞೂ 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 ಹ್ಞೂ
ಸುತ್ತಮುತ್ತ ಬೇರೆ ಹೊಲಗಳಲ್ಲಿ ಅವು ಆಹಾರವನ್ನು ತಂದು ಕೆಲಸ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೆ ಅತಿ ಹೆಚ್ಚು ಜಾಗ, ನೀರು ಏನೂ ಅವಶ್ಯಕತೆ ಇರೋದಿಲ್ಲ.
ಹ್ಞೂ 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 ಹ್ಞೂ.
ಹಾಗಾಗಿ ನಮಗೆ ಒಳ್ಳೆಯ ಆದಾಯವನ್ನು ಗಳಿಸ್ಬೋದು.
ಹಾಗಿದ್ರೆ ಇದಕ್ಕೆ ಖರ್ಚು ಎಷ್ಟು ಬರಬಹುದು ಅಂತೀರಾ?
ನಮಗೆ ರೈತರು ಜೇನು ಕೃಷಿಯನ್ನು ಮಾಡಬೇಕು ಅಂತಂದರೆ ಖರ್ಚು ಅಂತಂದರೆ ಮೊದಲನೇದಾಗಿ ಜೇನು ಪೆಟ್ಟಿಗೆಗಳು ಬೇಕಾಗ್ತದೆ.
ಹ್ಞೂ
ಜೇನು ಪೆಟ್ಟಿಗೆಗಳನ್ನು ನಾವು ಕೊಂಡ್ಕೊಂಡು ಬಂದರೆ ಹುತ್ತಗಳು ಅಥವಾ ಮರದ ಪೊಟ್ರೆಗಳಲ್ಲಿ ಇರ್ತಕ್ಕಂಥ ಜೇನು ಹುಳುಗಳನ್ನು ಜೇನು ಬಾಕ್ಸ್ಗಳಿಗೆ ಸ್ಥಳಾಂತರ ಮಾಡಿಕೊಂಡು ನಮಗೆ ಸೂಕ್ತವಾದ ಸ್ಥಳಗಳಲ್ಲಿ ಜೇನು ಸಾಕಾಣಿಕೆಯನ್ನು ಮಾಡ್ಬೋದು.
ಹ್ಞೂ
ಈ ರೀತಿ ಮಾಡೋದ್ರಿಂದ ಜೇನು ಸಾಕಾಣಿಕೆ ಮಾಡ್ಬೋದು.
ಹ್ಞೂ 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 ಹ್ಞೂ
ಇಲ್ಲ ಅಂತಂದರೆ ಬೇರೆ ಬೇರೆ ಇಲಾಖೆಗಳು ಅಥವಾ ಬೇರೆ ಬೇರೆ ಜೇನು ಕೃಷಿಕರು ಬಾಕ್ಸು ಮತ್ತು ಹುಳ ಸಮೇತ ಮಾರಾಟ ಮಾಡ್ತಾರೆ. ಆ ಒಂದು ಹುಳಗಳನ್ನು ತಂದು ನಮ್ಮ ತೋಟದಲ್ಲಿ ಇಟ್ಕೊಂಡು ಸಾಕಂಥದ್ದನ್ನು ನಾವು ಮಾಡ್ಬೋದು.
ಹ್ಞೂ
ಜೊತೆಗೆ ನಾವು ತಂದಿಟ್ಕೊಂಡಂತಹ ಜೇನು ಬಾಕ್ಸ್ಗಳಿಂದ ನಾವು ಅಭಿವೃದ್ಧಿ ಮಾಡಿಕೊಂಡು ಜೇನು ಕುಟುಂಬಗಳನ್ನು ಹೆಚ್ಚಿಸ್ಕೊಳ್ಬೋದು.
ಹ್ಞೂ ಹ್ಞೂ. ಅಂದರೆ ಖರ್ಚೇನು ಹೆಚ್ಚು ಬರಲ್ಲ ಅಂತ ಹೇಳ್ತಾ ಇದ್ದೀರಾ?
ಖರ್ಚು ಏನು ಇದರಲ್ಲಿ ಬರೋದಿಲ್ಲ.
ಹ್ಞೂ
ನಾವು ಜೇನು ಬಾಕ್ಸ್ ಪೆಟ್ಟಿಗೆಗಳಿತ್ತು ಅಂತಂದರೆ ಹುತ್ತದಿಂದ ಅಥವಾ ಜೇನು ತುಂಬಿಸೋದ್ರಿಂದ ಯಾವುದೇ ಖರ್ಚು ಬರೋದೆ.
ಹ್ಞೂ. ಕನಿಷ್ಠ ಖರ್ಚು ಅಂದರೆ ಎಷ್ಟು ಬರಬಹುದು ಬಂದರೆ?
ಬಾಕ್ಸ್ಗಳಿಗೆ ಕೆಲವೊಬ್ಬರು 2,500 ರೂಪಾಯಿ ಒಂದೊಂದು ಪೆಟ್ಟಿಗೆಗಳು, ಖಾಲಿ ಪೆಟ್ಟಿಗೆಗಳನ್ನು ಮಾರ್ತಾರೆ.
ಹ್ಞೂ ಹ್ಞೂ
ಹುಳುಗಳು ಸಮೇತ ಕೊಡಬೇಕು ಅಂತಂದರೆ 4,000 ರೂಪಾಯಿ, 4,500 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹ್ಞೂ ಹ್ಞೂ
ತೋಟಗಾರಿಕಾ ಇಲಾಖೆಯ ಸಹಾಯಧನ ಯೋಜನೆಯಡಿ ತಗೊಂಡ್ರೆ ಇನ್ನು ರೈತರಿಗೆ ಕಡಿಮೆ ಖರ್ಚಿಗೆ ಹುಳು ಮತ್ತು ಬಾಕ್ಸ್ ಸಮೇತ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ರೈತ ಬಾಂಧವರು ಆದಷ್ಟು ಜೇನು ಕೃಷಿಯನ್ನು ಅಳವಡಿಸ್ಕೊಳ್ಬೋದು.
ಹ್ಞೂ ಹ್ಞೂ. ಮತ್ತೆ ನಿಮ್ಮ ತೋಟದ ಕಡೆ ಮತ್ತೆ ಹೋಗಿ ಬರೋಣ ಬನ್ನಿ.
ನಾಗರಾಜ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಹಾಂ, ಏನೋ ಮಾಡ್ತಾ ಇದ್ದೀರಾ?
ಏನಿಲ್ಲ ಸರ್, ಈ ತೋಟದಲ್ಲಿ ಬಿದ್ದಿರ್ತಕ್ಕಂಥ ಕಸ ಕಡ್ಡಿ ಎಲ್ಲನೂ ಏಕನೂ ಹಾಕ್ಬಿಟ್ಟಿದ್ವಿ ಇದರೊಳಗಡೆ.
ಹಾಂ, ಅಲ್ಲ ಯಾಕೆ ಅಲ್ಲ, ನನಗೇನು ಅನಿಸ್ತು ಅಂತಂದರೆ ನೀವು ಸತ್ತೆ ಎಲ್ಲ ತೆಗೆದು ಹೊರಗಡೆ ಹಾಕ್ತೀರಾ, ನೀವು ತೊಗೊಂಡು ಒಳಗಡೆ ಹಾಕ್ತಾ ಇದ್ದೀರಲ್ಲ.
ಇಲ್ಲಿಂದ ಒಂದೇ ಒಂದು ಇದು ಸಮೇತ ಹೊರಗಡೆ ಹಾಕೋದಿಲ್ಲ ನಾವು.
ಹಾಂ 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 ಹ್ಞೂ
ಇಲ್ಲಿ ತೆಂಗಿಂದು, ಬಾಳೆದು, ಅಡಿಕೆದು, ಅಡಿಕೆ ಸಿಪ್ಪೆ, ತೆಂಗಿನ ಮೊಟ್ಟೆ, ಸುಲ್ದಿರೋದು, ಚಿಪ್ಪು ಸಮೇತ ಹಾಕ್ಬಿಡ್ತೀವಿ.
ಹಾಂ ಹಾಂ
ಇವಾಗ ರೇಟ್ ಇದ್ದರೆ ಚಿಪ್ಪು ಮಾರ್ಕೊಂತೀವಿ.
ಹಾಂ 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 ಹಾಂ
ಇದು ತುಂಬ ಉಪಕಾರ ಈ ನಾವು ಮಲ್ಚಿಂಗಿಂದ. ಇಲ್ಲಿ ಹೆಚ್ಚಿಗೆ ನಾವು ಗೊಬ್ಬರ ಏನು ಉಪಯೋಗಿಸೋದಿಲ್ಲ, ಇದೇ ಮಲ್ಚಿಂಗೇ ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನಾಗಿದೆ ಅಂದರೆ ಈ ಮಲ್ಚಿಂಗು ಹಾಕೋದ್ರಿಂದ ಇದು 1 kg humus ಉತ್ಪತ್ತಿ, ಇದು ಹಾಕೋದ್ರಿಂದ ಹ್ಯೂಮಸ್ ಉತ್ಪತ್ತಿ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಆ ಹ್ಯೂಮಸ್ಸು 1 kg humus ಭೂಮಿ ಮೇಲಿದ್ದರೆ ವಾತಾವರಣದಾಗಿರ್ತಕ್ಕಂಥ 6 ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡಿ ಗಿಡಗಳಿಗೆ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಇದ್ರ ಮೇಲೆ ನಾವು ಈ ಒದಕೆ ಇಲ್ದಿದ್ರೆ ಈ ತೋಟನೇ ಇರ್ತಿರಲಿಲ್ಲ.
ಹ್ಞೂ
ಈ ಪಾಳೇಕರು ಇದು ಹೇಳಿದಾಗ ನಾವು ಏನು ಹಿಂಗೆ ಹೇಳ್ತಾರೆ ಇವರು, ಜೀವಾಮೃತ, ಒದಕೆ, ದ್ವಿದಳ ಧಾನ್ಯದ ಗಿಡ ಅಂತಾರೆ ಅಂದ್ಕೊಂಡು ಒಂದು ಸ್ವಲ್ಪ ಪ್ರಾಕ್ಟಿಕಲಾಗಿ ಮಾಡಿದೆ.
ಹ್ಞೂ ಹ್ಞೂ
ಮಾಡಿದಾಗ ಏನಾಯಿತು ಅಂತಂದರೆ ಅದ್ಭುತವಾದ ಬದಲಾವಣೆ ಬರೀ 3 ತಿಂಗಳಲ್ಲಿ ಗೊತ್ತಾಯಿತು. ತೋಟ ಎಲ್ಲ ಕೆಂಪು ಕೆಂಪಿಗೆ ಇತ್ತು. ಕೆಂಪಗಿದ್ದಿದ್ದು 3 ತಿಂಗಳೊಳಗೆ ಕಪ್ಪಾಗ್ಬಿಡ್ತು.
ಓ
ಓ, ನಮ್ಮ ಪಾಳೇಕರ್ ಹೇಳಿರೋ ಸರಿ ಅಂತ ಅವತ್ತು ನಾವು ಜೀವಾಮೃತ ಹಾಕೋದು, ಹೊದಿಕೆ ಹಾಕೋದು, ದ್ವಿದಳ ಧಾನ್ಯದ ಗಿಡ ಹಾಕೋದು, ಇವೆಲ್ಲ ಮಧ್ಯೆ ಕೋಕೋ ಗಿಡ, ಬಾಳೆ. ಮುಂಚೆ ಏನೂ ಇರಲಿಲ್ಲ, ಬರೀ ತೆಂಗು ಅಡಿಕೆ ಎರಡು ಇಟ್ಕೊಂಡು ಉಳುಮೆ ಮಾಡೋಕ್ಕೂ, ಹೊರಗಡೆಯಿಂದ ಗೊಬ್ಬರ ತಂದು ಹೊಡಿಯೋಕ್ಕೂ ಈ ಥರ ಎಲ್ಲ ಮಾಡಿದ್ವಿ. ವಿಪರೀತ ಖರ್ಚು ಮಾಡ್ತಿದ್ವಿ.
ಹ್ಞೂ
ನಮ್ಮದು ಕಾನ್ಸೆಪ್ಟ್ ಏನು, ನಾವು 1 ಲಕ್ಷ ಖರ್ಚು ಮಾಡಿದ್ರೆ ಮುಂದಕ್ಕೆ 2 ಲಕ್ಷ ಬರ್ತೈತಿ ಅಂತ. ಅದು ಶುದ್ಧ ತಪ್ಪು.
ತಪ್ಪು.
ನಾವು ರೈತರು ಆ ಥರ ಮಾಡಿ ನಾವೆಲ್ಲ ಬರೀ ಸಾಲಗಾರಾಗೋಗ್ಬಿಟ್ಟಿದ್ವಿ.
ಹಾಂ
ಈ ಥರ ಮಾಡಿದ ಮೇಲೆ ಇವಾಗ ನೋಡ್ರಿ, ಇಲ್ಲಿ ಯಾವ ಲೇಬರ್ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಎಲ್ಲ ಒಂದು ಸರಿ ರೆಡಿ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ,
ಕಸ ಕಡ್ಡಿ ಹಾಕಿರ್ತೀವಿ ಅಷ್ಟೇ. ಇನ್ನು ಇದೇ ಎಲ್ಲ ಗೊಬ್ಬರ ಹಾತಿರ್ತದೆ, ನೀರು ಕಟ್ತಿರ್ತೀವಿ, ಇನ್ನು ಏನೂ ಕೆಲಸ ಇರಲ್ಲ.
ಅಂದ್ರೆ ಒಟ್ಟಿನಲ್ಲಿ ನೀವು ಹೇಳ್ತಿರೋದೇನಂದ್ರೆ ಕಸದಿಂದ ರಸ ಮಾಡ್ತಿದ್ದೀರಾ.
ಹಾಂ, ಮುಂಚೆ ಈಗ 3-4 ವರ್ಷದ ಕೆಳಗೆ ಏನಾಗ್ಬಿಡ್ತು ಅಂತಂದರೆ ಫುಲ್ಲು ಬೋರ್ಗಳೆಲ್ಲ ಡ್ರೈ ಆಗಿಬಿಡ್ತು, ಮಳೆ ಬರಲೇ ಇಲ್ಲ.
ಹಾಂ ಹ್ಞೂ
ಆವಾಗ ನಮ್ಮ ತೋಟ ಒಣಗೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ
ಆವಾಗ ಈ ಒದಕೆ ಇತ್ತು, ಟ್ಯಾಂಕರಲ್ಲಿ ನೀರು ಹೊಡೆದು ಇವನ್ನ ಗಿಡಗಳಿಗೆ ಫೀಡ್ ಮಾಡೀವಿ.
ಹ್ಞೂ ಹ್ಞೂ
ಅದು ಆವಾಗ ಸ್ವಲ್ಪ ಇಳುವರಿ ಕಡಿಮೆ ಆಯ್ತು ಅಷ್ಟೇ. ನಮಗಿಲ್ಲಿ ಏನೂ ತೊಂದರೆ ಆಗಲಿಲ್ಲ.
ಹಾಂ ಹಾಂ
ಬೇಕಾದಷ್ಟು ತೋಟಗಳೆಲ್ಲ ಬಿಟ್ಬಿಟ್ರು ನೀರು ಕಟ್ಟಾಗ ನೀರಿಲ್ದ.
ಹ್ಞೂ ಹ್ಞೂ
ಇಲ್ಲಿ ಈ ಒದಕೆ, ಈ ಝೀರೋ ಕಲ್ಟಿವೇಷನ್ನಿಂದ ನಮಗೆ ಈ ತೋಟ ಉಳ್ಕಂತ ಆ ಕಾಲದಲ್ಲಿ
ಅಂದರೆ ಒಟ್ಟಿನಲ್ಲಿ ನೀವಿಲ್ಲಿ ಸ್ವಚ್ಛ ಮಾಡುವಂಥ ಅವಶ್ಯಕತೆ ಇಲ್ಲ, ಸತ್ತೆ ಅನ್ನೋ ಪ್ರಧಾನ ಈಗಿಲ್ಲ.
ಏನಿಲ್ಲ. ಇನ್ನು ನಮಗೆ ಅದಿದ್ದಷ್ಟು ಜಾಸ್ತಿ ಆದಷ್ಟು ಒಳ್ಳೆಯದು.
ಹಾಂ ಹಾಂ
ನಾವು ಮುಂಚೆ ಏನು ಮಾಡ್ತಿದ್ವಿ ಅಂದರೆ ಎಲ್ಲ ಎತ್ಬಿಟ್ಟು ಬದಿಗೆ ಹಾಕಿ ಟಿಲ್ಲರ್ ತಗೊಂಡು ಉಳುಮೆ ಮಾಡ್ತಿದ್ವಿ.
ಹ್ಞೂ ಹ್ಞೂ
<laughs> ಆವಾಗ ಸುಮ್ಮನೆ ಖರ್ಚು ಮಾಡ್ತಿದ್ವಿ, ಸುಮ್ಮನೆ ವೇಸ್ಟ್ ಖರ್ಚು ಮಾಡ್ತಿದ್ವಿ.
ಹಾಂ ಹಾಂ
ಇವಾಗ ಇನ್ನು ನೋಡ್ರಿ, ಅದನ್ನ ಎತ್ತಾಕಂಗಿಲ್ಲ, ಏನಿಲ್ಲ, ಅಲ್ಲೇ ಇರ್ತದೆ. ಅದು ಗೊಬ್ಬರ ಅದ್ರ ಪಾಡಿಗೆ ಅದು ಗೊಬ್ಬರ ತಿರ್ತದೆ.
ಹಾಗೆ ರೊಟ್ಟಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಮಣ್ಣಿನ ಸವಕಳಿನೂ ಆಗೋದಕ್ಕೆ ಅವಕಾಶನೇ ಇಲ್ಲ ಹಾಗಿದ್ರೆ.
ಆದ್ರೆ ಇದೇ ಇಲ್ಲ. ಹ್ಞೂ,
ನಾಗರಾಜ್ ಅವರೇ, ನೋಡಿ ಎಷ್ಟೆಲ್ಲ ಅನುಕೂಲ ಇದೆ. ಇಂಥದ್ದೆಲ್ಲ ವಿಷಯಗಳನ್ನ ತಿಳ್ಕೊಂಡೆ ನಮ್ಮ ರೈತರು ಕಸ ಅನ್ನೋಂಥ ಪದ ನಿನ್ ಮೇಲೆ ಬಳಸೋದಕ್ಕಾಗೋದಿಲ್ವೇ? ಹಾಂ ಸ್ನೇಹಿತರೆ, ನೋಡಿದ್ರಲ್ಲ ರೈತ ಬಾಂಧವರೇ, ನೀವು ಸಹ ನಿಮ್ಮ ನಿಮ್ಮ ವ್ಯವಸಾಯ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಸ್ಥಳಗಳಲ್ಲಿ ಯಾವ ರೀತಿಯಲ್ಲಿ ನಾವು ಕಸವನ್ನು ಕೂಡ ರಸ ಮಾಡ್ಕೊಳ್ಬಹುದು ಅನ್ನೋಂಥದ್ದನ್ನು ತಿಳ್ಕೊಂಡ್ರಿ. ಇದರ ಜೊತೆ ಜೊತೆಗೆ ಒಬ್ಬ ವಿದ್ಯಾವಂತನಾದರೂ ಕೂಡ ವ್ಯವಸಾಯವನ್ನು ಎಷ್ಟು ಪ್ರೀತಿಸಬಹುದು, ಅದರಿಂದ ಎಷ್ಟು ಲಾಭವನ್ನು ಪಡ್ಕೊಳ್ಬಹುದು ಅನ್ನೋದಕ್ಕೆ ಉದಾಹರಣೆ ನಾಗರಾಜಪ್ಪ ಅವ್ರ ಮಗ ಶ್ರೀಕಾಂತ್ ಅವರು. ಇದುವರೆಗೂ ಹೆಚ್ಚಿನ ಮಾಹಿತಿಯನ್ನು ನಮಗೆ ನೀಡಿದ್ದಾರೆ ನಾಗರಾಜಪ್ಪ ಅವರು ಮತ್ತು ಶ್ರೀಕಾಂತ್ ಅವರು. ಅವ್ರಿಗೆ ನಮ್ಮೆಲ್ಲ ದೂರದರ್ಶನದ ಪರವಾಗಿ ಹಾಗೂ ಎಲ್ಲ ವೀಕ್ಷಕರ ಪರವಾಗಿ, ರೈತ ಬಾಂಧವರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ನಮಸ್ಕಾರ.
ನಮಸ್ಕಾರ.
ವಕೀಲ ವೃತ್ತಿಂಜ ನಟನೆರ ಬರಿಕ್ ನಿಂಗೆ.